News not ಔಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಂತ್ ಸಂಪಾಜೆ. ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಗ್ಗೆ ಈಗಾಗಲೇ exit poll ರಿಪೋರ್ಟ್ ಹೊರಗೆ ಬಿದ್ದಿದೆ. ಎಲ್ಲ ಸಮೀಕ್ಷೆಗಳು ಹೇಳುವ ಪ್ರಕಾರ ಬಿಜೆಪಿ ನೇತೃತ್ವದ NDA ಈ ಸಲ ಸ್ಪಷ್ಟವಾಗಿ ಕೂಡ ಕೇಂದ್ರದಲ್ಲಿ ಮತ್ತೊಮ್ಮೆ ಅಧಿಕಾರವನ್ನು ಹಿಡಿಯುತ್ತೆ ಅಂತ. ಅಂದರೆ ಪ್ರಧಾನಿ ನರೇಂದ್ರ ಮೋದಿಯವರು ಈ ಸಲ ಹ್ಯಾಟ್ರಿಕ್ ಸಾಧನೆಯೊಂದಿಗೆ ಕೇಂದ್ರದಲ್ಲಿ ತನ್ನ ಅಧಿಕಾರವನ್ನು ಹಿಡಿತಾರೆ ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಏನು ಕಾಂಗ್ರೆಸ್ ಮಿತ್ರ ಪಕ್ಷಗಳು ಇದ್ದಾವೆ, ಇಂಡಿಯಾ ಮಿತ್ರಕೂಟ ಅಂತೇಳಿ, ಈ ಪಕ್ಷಗಳು ಸ್ಪಷ್ಟವಾಗಿ ದೇಶದಲ್ಲಿ ಮತ್ತೊಂದು ಬಾರಿಗೆ ಸೋಲು ಕಾಣುವುದರ ಮೂಲಕ ಅಧಿಕಾರವನ್ನು ಕಳೆದುಕೊಳ್ಳಲಿವೆ ಅಂತ. ಹಾಗಾದರೆ ಪ್ರಧಾನಿ ನರೇಂದ್ರ ಮೋದಿಯವರನ್ನ 10 ವರ್ಷದ ನಂತರವೂ ಕೂಡ ದೇಶದ ಜನ ಪ್ರೀತಿಸ್ತಾರೆ, ಮತ್ತೆ ಅದೇ ಕಾರಣದಿಂದ ನಂಬಿಕೆಯಿಂದ ಇನ್ನೊಂದು ಬಾರಿ ದೇಶದ ಚುಕ್ಕಾಣಿಯನ್ನ ಪ್ರಧಾನಿ ನರೇಂದ್ರ ಮೋದಿಯವರ ಕೈಗೆ ಕೊಟ್ಟಿದ್ದಾರೆ ಅಂತೇಳಿ. ಹಾಗಾದರೆ ಎಲ್ಲೆಲ್ಲಿ ಈ ಸಲ ನಮ್ಮ ದೇಶದಲ್ಲಿ ಯಾವ ರೀತಿ ಇದೆ ಒಟ್ಟಾರೆ ಫಲಿತಾಂಶ, ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ಇದೆ ಒಟ್ಟಾರೆ ಫಲಿತಾಂಶ ಅನ್ನೋದನ್ನು ನಾವು ಗಮನಿಸೋಣ. ದೇಶದ ಫಲಿತಾಂಶವನ್ನು NDA 358 ಸ್ಥಾನಗಳನ್ನು ಈ ಸಲ ಗೆಲ್ಲುತ್ತೆ ಅಂತ ಮಿತ್ರ ಪಕ್ಷಗಳು ಈ ಸಲ ಬಹಳ ದೊಡ್ಡ ಒಂದು ಸ್ಥಾನಗಳನ್ನು ಪಡೆದುಕೊಳ್ಳುವ ಮೂಲಕ NDA ಮತ್ತು ಮಿತ್ರ ಪಕ್ಷಗಳು 358 ಸ್ಥಾನಗಳನ್ನು ಪಡ್ಕೊಂಡ್ರೆ 2019ರಲ್ಲಿ NDA 353 ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಅಂದರೆ ಸುಮಾರು 5 ಸ್ಥಾನಗಳನ್ನು ಹೆಚ್ಚುವರಿಯಾಗಿ BJP ಈ ಸಲ ಗೆಲ್ಲತ್ತೆ ಅಂತೇಳಿ. ಇನ್ನು ಇಂಡಿಯಾ ಮಿತ್ರಕೂಟ ಈ ಸಲ 142 ಸ್ಥಾನಗಳನ್ನು ಗೆಲ್ಬಹುದು ಅಂತೇಳಿ exit poll ರಿಪೋರ್ಟ್ ಹೇಳುತ್ತೆ. ಅಂದರೆ 2019ರಲ್ಲಿ UPA 91 ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಉಳಿದಂತೆ ಇತರರು 43 ಸ್ಥಾನಗಳನ್ನು ಗೆಲ್ಬೋದು ಅನ್ನುವಂತಹ ರಿಪೋರ್ಟ್ ಇದೆ. ವಿಶೇಷ ಅಂದರೆ ಈ ಸಲ BJPಯವರು ಹೇಳ್ತಾ ಇದ್ರು ಸುಮಾರು 400ಕ್ಕೂ ಹೆಚ್ಚು ಸೀಟ್ಗಳನ್ನು ನಾವು ಗೆಲ್ತೇವೆ ಅಂತ. ಆದರೆ exit poll ಅಷ್ಟು ಸಮೀಕ್ಷೆಯಲ್ಲೂ ಕೂಡ ಎಲ್ಲೂ ಕೂಡ BJP 400 ಸೀಟುಗಳನ್ನು ಗೆಲ್ಲುತ್ತೆ ಅನ್ನೋದರ ಬಗ್ಗೆ ಯಾವ exit poll ರಿಪೋರ್ಟ್ಗಳು ಕೂಡ ಹೊರಗೆ ಬಿದ್ದಿಲ್ಲ. ಅಂದರೆ ಚುನಾವಣೆ ಆದ ಸಂದರ್ಭದಲ್ಲಿ ಮತದಾನ ನಡೆದು ಒಂದೆರಡು ದಿವಸಗಳಲ್ಲಿ BJP ನಾವು 370 ಅಂದರೆ NDA BJP ನೇತೃತ್ವದ ಮಿತ್ರಕೂಟ ಸುಮಾರು 270 ಸ್ಥಾನಗಳಿಂದ ಅವರು ಹೇಳ್ಕೊಂಡು ಬಂದಿದ್ರು, ನಾವು ಒಂದು 400 ಸೀಟ್ಗಳನ್ನು ಗೆಲ್ತೇವೆ, 350 ಅಲ್ಲ, 370 ಅಲ್ಲ, ನಾವು 400 ಸೀಟ್ಗಳನ್ನು ಈ ಬಾರಿ ಗೆಲ್ತೇವೆ ಅಂತ ಹೇಳ್ಕೊಂಡು ಹೋಗಿದ್ರು. ಆದರೆ ಮತ್ತೆ BJP ಹೇಳಿತ್ತು ಆಪ್ ಕಿ ಬಾರ್ 400 ಪಾರ್ ಅಂತೇಳಿ. ಆದರೆ ಈ ಸಲ ಆ ಚಾನ್ಸಸ್ ಇಲ್ಲ ಅನ್ನೋದು ಸಮೀಕ್ಷೆಯಿಂದ ಒಂದು ದೃಢಪಟ್ಟಿದೆ. ಅಂದರೆ 400 ಅಂತ ಹೇಳಿದರೆ 350 ಪ್ಲಸ್ ಸೀಟುಗಳು BJPಗೆ ಸಿಗ್ಬೋದು ಅನ್ನುವಂತಹ ನಿರೀಕ್ಷೆ ಇದೆ.
ಇನ್ನು ಬಿಜೆಪಿ ಪ್ರಭಾವದ ರಾಜ್ಯಗಳಲ್ಲಿ ಅಂದರೆ ಗುಜರಾತ್, ಮಧ್ಯಪ್ರದೇಶ, ಹಿಮಾಚಲ, ಹೀಗೆ ಉತ್ತರ ಪ್ರದೇಶ ಆಗಿರ್ಬೋದು, ಎಲ್ಲ ರಾಜ್ಯಗಳನ್ನು ಒಂದು ಬಾರಿ ನಾವು ನೋಡೋದಾದರೆ ಈ ರಾಜ್ಯಗಳಲ್ಲಿ ಬಿಜೆಪಿಗೆ ಗೆಲ್ಲುವ ಅವಕಾಶ ಹೆಚ್ಚಿದೆ. ಯಾಕೆ ಇಂಡಿಯಾ ಮಿತ್ರಕೂಟಕ್ಕೆ ಒಂದು ಗೆಲ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳೋದಾದರೆ, ಮೊದಲನೇದಾಗಿ ನಾವು ಗಮನಿಸಬೇಕು, ಉತ್ತರದ ಏನು ರಾಜ್ಯಗಳಿವೆ, ಉತ್ತರ ಪ್ರದೇಶ, ಈ ಕಡೆ ಗುಜರಾತ್, ಇನ್ನೊಂದು ಕಡೆ ಮಧ್ಯಪ್ರದೇಶ, ಇದರಲ್ಲೆಲ್ಲ ಬಿಜೆಪಿ ತನ್ನ ಪ್ರಭಾವವನ್ನು ಬಳಸ್ಕೊಂಡಿದೆ. 25+ ಸೀಟುಗಳನ್ನು ಪ್ರತಿ ಸಲವೂ ಕೂಡ ಗೆಲ್ತಾ ಇದೆ. ಹಾಗಾಗಿ ಆ ರಾಜ್ಯದಲ್ಲಿ ಏನಾದರೂ ಸೀಟ್ಗಳಲ್ಲಿ ಬದಲಾವಣೆ ಆದರೆ ಒಂದು 10-15 ಸೀಟ್ಗಳನ್ನು ಕಾಂಗ್ರೆಸ್ ಗೆಲ್ತದೆ ಅಂತ ಆದರೆ, ಬಿಜೆಪಿಯಿಂದ ಕಾಂಗ್ರೆಸ್ 10-15 ಸೀಟ್ಗಳನ್ನು ಕಸಿದುಕೊಳ್ಳುತ್ತದೆ ಅಂತ ಆದರೆ ಒಂದು ಕಡೆಯಲ್ಲಿ ಕಾಂಗ್ರೆಸ್ಸಿಗೆ ಅವಕಾಶ ಇದೆ. ಆವಾಗ ಬಿಜೆಪಿಗೆ ಸೀಟು ಸುಮಾರು 250ಕ್ಕಿಂತ ಕಡಿಮೆ ತಗ್ಗತ್ತೆ. ಇದರಿಂದಾಗಿ ಕಾಂಗ್ರೆಸ್ಸಿಗೆ ಅವಕಾಶ ಇದೆ ಅನ್ನುವಂಥದ್ದು. ಆದರೆ ಈಗಿನ ಸಮೀಕ್ಷೆಯ ಪ್ರಕಾರ ಏನು exit poll ರಿಪೋರ್ಟ್ ಅಂತ ನಾವು ಹೇಳ್ತೇವೆ, ಈ exit poll ರಿಪೋರ್ಟಿನ ಪ್ರಕಾರ ನೋಡೋದಾದರೆ ಎಲ್ಲಿಯೂ ಕೂಡ ಆ ಸಾಧ್ಯತೆಗಳು ಇಲ್ಲ. ಬಹಳ ಸ್ಪಷ್ಟವಾಗಿ exit poll ರಿಪೋರ್ಟ್ ಕೂಡ ಹೇಳುತ್ತೆ. ಇನ್ನೊಂದು ಕಡೆಯಲ್ಲಿ ರಾಜಕೀಯ ವಿಶ್ಲೇಷಕನಾಗಿರುವಂತಹ ಪ್ರಶಾಂತ್ ಕಿಶೋರ್ ಅವರು ಕೂಡ ಇದೇ ಮಾತನ್ನ ಹೇಳ್ತಾರೆ. ಎಲ್ಲೋ ಒಂದು ಕಡೆಯಲ್ಲಿ ಬಿಜೆಪಿಯನ್ನ ಸೋಲಿಸಲಿಕ್ಕೆ ಈ ಸಲ ಖಂಡಿತ ಸಾಧ್ಯವಿಲ್ಲ. ಆದರೆ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಎರಡು ಬಾರಿ ಈ ಹಿಂದೆ ಆಡಳಿತವನ್ನು ನಡೆಸಿದ್ರು. ಆ ಎರಡು ಬಾರಿಯ ಆಡಳಿತಕ್ಕೆ ಹೋಲಿಸಿದರೆ ಈ ಸಲ ಮೂರನೇ ಬಾರಿ ಅವರು ಗೆಲ್ಬೋದು. ಆದರೆ ಜನರ ಪ್ರೀತಿ, ಜನರ ಆ ಒಂದು ಏನು ಪೀಕ್ ಮೋದಿಯ ಬಗ್ಗೆ ಇದ್ದಂತಹ ಈ ಚುನಾವಣೆ ಎಂಡ್ ಆಗುವಷ್ಟೊತ್ತಿಗೆ, ಅಂದರೆ ಮೂರನೇ ಚುನಾವಣೆ ಕೊನೆಯಾಗುವಷ್ಟೊತ್ತಿಗೆ ಆ ಥರದ ಒಂದು ಮೋದಿಯ ಮೇಲೆ ಪ್ರೀತಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಪ್ರಶಾಂತ್ ಕಿಶೋರ್ ಅವರ ಅಭಿಪ್ರಾಯ ಪಡ್ತಾರೆ. ಅದೇ ರೀತಿಯಲ್ಲಿ ಈ ಸಲ ಇಂಡಿಯಾ ಕೂಟಗಳು ಎಲ್ಲೆಲ್ಲಿ ಯಾವ ಯಾವ ರಾಜ್ಯಗಳಲ್ಲಿ ಒಂದು ಹಿಡಿತವನ್ನು ಸಾಧಿಸ್ಬೋದು ಅನ್ನೋದನ್ನು exit poll ರಿಪೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಕೇರಳ, ಪಂಜಾಬ್, ತಮಿಳುನಾಡು, ತೆಲಂಗಾಣ, ಹರಿಯಾಣ, ಪಶ್ಚಿಮ ಬಂಗಾಳ ಸೇರಿ ಕೆಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇದೆ. ಆಂಧ್ರ ಸೇರಿ ಕೆಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ಸಿಗೆ ಈ ಸಲ ಶೂನ್ಯ ಸಂಪಾದನೆ ಆಗಬಹುದು ಅನ್ನುವಂತಹ ಒಂದು ರಿಪೋರ್ಟನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ಇನ್ನು ನಾವು ನಮ್ಮ ಕರ್ನಾಟಕದ ಮಟ್ಟಿಗೆ ನೋಡೋದಾದರೆ ರಾಜ್ಯದ ಫಲಿತಾಂಶ ಕೂಡ ಬಹಳಷ್ಟು ಕುತೂಹಲ ಕೆರಳಿಸಿರುವಂಥದ್ದು ಬಿಜೆಪಿಗೆ, ಅದರಲ್ಲೂ ಕೂಡ ಒಂದು ಪ್ರತಿಷ್ಠೆಯ ಕಣವಾಗಿರುವಂಥದ್ದು. ಈ ಹಿಂದಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅಷ್ಟೇ ಬಿಜೆಪಿ ಕರ್ನಾಟಕದಲ್ಲಿ ಬಹಳಷ್ಟು ಪ್ರಾಬಲ್ಯವನ್ನು ಹೊಂದಿತ್ತು, ಒಂದಷ್ಟು ರೀತಿಯಾದಂತಹ ವರ್ಚಸ್ಸನ್ನು ಹೊಂದಿತ್ತು. ಆ ವರ್ಚಸ್ಸನ್ನು ಮುರಿಲಿಕ್ಕೆ ಕಾಂಗ್ರೆಸ್ ಎಲ್ಲ ಪ್ರಯತ್ನವನ್ನು ಮಾಡಿತ್ತು. ಅದರಲ್ಲೂ ಕೂಡ ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳು ಈ ಸಲ ವರ್ಕೌಟ್ ಆಗತ್ತಾ ಅಂತ ನಾವೆಲ್ಲಾದರೂ ನೋಡೋದಾದರೆ exit poll ರಿಪೋರ್ಟ್ ಹೇಳುತ್ತೆ, ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳು ಉಪಯೋಗಕ್ಕೆ ಬರುವುದಿಲ್ಲ. ಅದರರ್ಥ ಕಾಂಗ್ರೆಸ್ ಈ ಸಲ ಎಲ್ಲೋ ಒಂದು ಕಡೆಯಲ್ಲಿ ಒಂದು 5ರಿಂದ 6 ಇಲ್ಲ 7 ಸೀಟ್ಗಳನ್ನು ಮಾತ್ರ ಪಡಿಬಹುದು ಅನ್ನುವಂತಹ ರಿಪೋರ್ಟನ್ನು ಈಗಾಗಲೇ exit poll ರಿಪೋರ್ಟಲ್ಲಿ ಕೇಳ್ಬೋದು. ಹಾಗಾದರೆ ಎಷ್ಟನ್ನು ಪಡಿಬಹುದು? ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಕರ್ನಾಟಕದಲ್ಲಿ ಗೆಲ್ಲಬಹುದು? ಬಿಜೆಪಿಗೆ ಎಷ್ಟು ದೊಡ್ಡ ಗೆಲುವು ಸಿಗುತ್ತೆ ಅನ್ನೋದನ್ನು exit poll ರಿಪೋರ್ಟ್ ಹೇಳೋ ಪ್ರಕಾರ ಬಿಜೆಪಿ ಈ ಸಲ 20 ಸ್ಥಾನಗಳನ್ನು ಗೆಲ್ಲುತ್ತೆ. 2019ರಲ್ಲಿ 25 + 1 ಸ್ಥಾನವನ್ನು ಗೆದ್ದಿತು. ಈ ಸಲ ಬಿಜೆಪಿ JDS ಜೊತೆ ಮೈತ್ರಿ ಮಾಡಿಕೊಂಡರೂ ಕೂಡ 20 ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಮಾತ್ರ ಸಾಧ್ಯ ಆಗ್ಬೋದು. JDS 2 ಸ್ಥಾನಗಳನ್ನು ಈ ಸಲ ಗೆಲ್ಲುತ್ತೆ ಅಂತ ಹೇಳಿ ಈಗಾಗಲೇ 2019ರಲ್ಲಿ ಒಂದು ಸ್ಥಾನವನ್ನಷ್ಟೇ ಲೋಕಸಭೆಯಲ್ಲಿ JDS ಗೆದ್ದಿತ್ತು. ಈಗಾಗಲೇ ವಿವಾದಾತ್ಮಕ ಪ್ರಕರಣಗಳಲ್ಲಿ ಪೆನ್ ಡ್ರೈವ್ ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಂಥ ಪ್ರಜ್ವಲ್ ರೇವಣ್ಣ ಆ ಸಲ ಲೋಕಸಭಾ ಕ್ಷೇತ್ರದಲ್ಲಿ ಹಾಸನದಿಂದ ಸ್ಪರ್ಧೆಯನ್ನು ಮಾಡಿ ಒಂದು ಲೋಕಸಭಾ ಸ್ಥಾನಕ್ಕೆ ಗೆದ್ದಿದ್ರು. ಈ ಸಲ ಅವರ ಸ್ಥಾನಕ್ಕೆ ಕುತ್ತು ಬರುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಇನ್ನು ಮುಂದಿನ ಕಾನೂನು ಕಟ್ಟಲೆಗಳಲ್ಲಿ ಇರುವುದರಿಂದ ಅವ್ರು ಏನಾಗ್ತಾರೆ ಅಂತೇಳಿ ಗೊತ್ತಿಲ್ಲ. ಅವ್ರು ಗೆದ್ದರೂ ಕೂಡ ಅವರಿಗೆ ಯಾವ ರೀತಿಯಾದಂತಹ ಒಂದು ಅವರನ್ನು ಕಾನೂನು ತೊಡಕುಗಳಿದೆ ಅನ್ನೋದನ್ನು ಮುಂದಿನ ದಿವಸಗಳಲ್ಲಿ ನಾವು ನೋಡಬಹುದು. ಆದರೆ ಇನ್ನೊಂದು ಕಡೆ ಕಾಂಗ್ರೆಸ್ 6 ಸ್ಥಾನಗಳನ್ನು ಈ ಸಲ ಗೆಲ್ಲುತ್ತೆ. 6 ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲುವುದಾದರೆ, ಅಂದರೆ ಕಳೆದ ಬಾರಿಗೆ ಚುನಾವಣೆಗೆ ಹೋಲಿಸಿದರೆ, ಲೋಕಸಭಾ ಚುನಾವಣೆಗೆ ಹೋಲಿಸಿದರೆ ಒಂದು ಸ್ಥಾನ ಮಾತ್ರ ಕಳೆದ ಸಲ ಗೆಲ್ಲಲಿಕ್ಕೆ ಸಾಧ್ಯ ಆಗಿತ್ತು ಕಾಂಗ್ರೆಸ್ಸಿಗೆ. ಆದರೆ ಈ ಸಲ 6 ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ exit poll ರಿಪೋರ್ಟ್ ಹೊರಬಂದಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಕಾಂಗ್ರೆಸ್ಸಿಗೊಂದು ಆಸೆ ಇತ್ತು. ಏನು ಅಂತ ಹೇಳಿದರೆ, ಬಹುತೇಕ ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ಬಿಜೆಪಿಗೆ 20-25 ಸ್ಥಾನ ಬರ್ತದೆ ಅಂತ ಈಗ ಬಂದು ಹೇಳಿದರೂ ಕೂಡ ಕಾಂಗ್ರೆಸ್ಗೆ ಒಂದು ಆಸೆ, ನಾವು ಪಂಚ ಗ್ಯಾರಂಟಿಗಳನ್ನು ತಂದಿದ್ದೇವೆ, ಜನರಿಗೆ ಉಚಿತ ಭಾಗ್ಯಗಳನ್ನು ನೀಡಿದ್ದೇವೆ, ಈ ಹಿನ್ನೆಲೆಯಲ್ಲಿ ನಮಗೆ ಗೆಲುವಾಗಬಹುದೋ, ಎಲ್ಲೋ ಒಂದು ಕಡೆಯಲ್ಲಿ ನಾವು ಗೆಲ್ತೀವ ಅನ್ನುವಂಥ ಆಸೆ ಇತ್ತು. ಆದರೆ ಸುಮಾರು ಅದಕ್ಕೆ ಒಂದು 15ರಿಂದ 20 ಸೀಟು ನಾವು ಹಿಡಿಬೋದು ಅಂತ ಹೇಳಿ DK Shivakumar ಅವರಿಗೆ ಹಾಗೂ ಸಿದ್ದರಾಮಯ್ಯ ಅವರಿಗೆ, CM Siddaramaiah ಅವರಿಗೆ ಒಂದಷ್ಟು ಕನಸುಗಳಿದ್ವು. ಆದರೆ ಈ ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳು ಕೈ ಹಿಡಿಯಲಿಲ್ಲವಾ ಅನ್ನುವಂತಹ ಪ್ರಶ್ನೆ ಈ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಒಂದು ಸಿಗುವಂಥದ್ದು. ಇದೇ ವೇಳೆ DK Shivakumar ಅವರನ್ನು ಮಾಧ್ಯಮದ ಮಂದಿ ಮಾತಾಡಿಸ್ತಾರೆ. ಈ ಸಲ exit poll ರಿಪೋರ್ಟ್ನಲ್ಲಿ ಕಾಂಗ್ರೆಸ್ನ ಹಿನ್ನಡೆ ಬಗ್ಗೆ ಹೇಳಿದಾಗ DK Shivakumar ಅವರು ಹೇಳ್ತಾರೆ, ನಮಗೆ ಈ exit poll ರಿಪೋರ್ಟಲ್ಲಿ ಯಾವುದೇ ನಂಬಿಕೆ ಇಲ್ಲ. ಯಾಕೆಂತ ಹೇಳಿದರೆ ಈ ಹಿಂದೆ ಕೂಡ exit poll ರಿಪೋರ್ಟ್ಗಳು ತಲೆಬುಡ ಆಗಿದ್ದು, ತಲೆ ಕೆಳಗಾಗಿದ್ದು ಎಲ್ಲವೂ ಕೂಡ ಇದೆ. ಇಂತಹ ಸನ್ನಿವೇಶದಲ್ಲಿ ನಾವು ಆ exit poll ರಿಪೋರ್ಟ್ಗಳನ್ನು ನಾವು ನಂಬೋದಿಲ್ಲ ಅನ್ನುವಂತಹ ಮಾತುಗಳನ್ನು ಹೇಳ್ತಾರೆ. ಇನ್ನೊಂದು ಕಡೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ, ಏನು ಕಾಂಗ್ರೆಸ್ನ ಹಿರಿಯ ನಾಯಕರು, ಅಧ್ಯಕ್ಷರು, ಅವರು ಹೇಳ್ತಾರೆ, ನಾವು ಈ exit poll ರಿಪೋರ್ಟ್ ಬಗ್ಗೆ ಯಾವುದೇ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾಡಿದ್ದು ರಿಸಲ್ಟ್ ಬರುತ್ತೆ, ಅವತ್ತು ಗೆಲುವು ನಮ್ದಾಗಿರುತ್ತೆ ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರತಿಪಕ್ಷಗಳನ್ನು, ಅಂದರೆ ಇಂಡಿಯಾ ಮಿತ್ರಕೂಟವನ್ನು ತರಾಟೆಗೆ ತೆಗೆದುಕೊಳ್ತಾರೆ. ನನ್ನನ್ನು ಹಿಡಿದುಕೊಂಡು ಕಳೆದ ಕೆಲವು ತಿಂಗಳಿಂದ ನೀವು ವ್ಯಂಗ್ಯ ಮಾಡ್ತಾ ಇದ್ರಿ, BJP ಏನು ಮಾಡಲಿಲ್ಲ, ಅಭಿವೃದ್ಧಿ ಮಾಡಲಿಲ್ಲ, ಜನರನ್ನ ಮಂಗ ಮಾಡ್ತಾ ಇದೆ ಅಂತ ಹೇಳಿ ನೀವು ಹೇಳ್ತಾ ಬಂದ್ರಿ. ಆದರೆ ನಿಮ್ಮ ಆಟಗಳಿಗೆ, ನಿಮ್ಮ ಎಲ್ಲ ಒಂದು ಟೀಕೆಗಳಿಗೆ ನಮ್ಮ ದೇಶದ ಜನ ಸ್ಪಷ್ಟವಾದಂತಹ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ಹೇಳುವ ಮೂಲಕ ಒಂದು ತಿರುಗೇಟನ್ನು ನೀಡಿದ್ದಾರೆ. ಹಾಗಾದರೆ ಒಟ್ಟಾರೆ ಚುನಾವಣೆಯನ್ನು ನಾವು ಈ ಸಲ ಗಮನಿಸುವುದಾದರೆ ಭಾಳಷ್ಟು ಕುತೂಹಲ ಮತ್ತು ಅಷ್ಟೇ ಒಂದು ರೀತಿಯಾದಂತಹ ನಮಗೆ ಈ ಸಲ ಏನಾಗ್ಬೋದು ರಿಸಲ್ಟ್ ಅಂತ ಎಲ್ಲರೂ ಪ್ರತಿಯೊಬ್ಬರು ಮಾತಾಡ್ತಾರೆ. ಈ ಸಲ ರಿಸಲ್ಟ್ ಏನಾಗ್ಬೋದು, ರಿಸಲ್ಟ್ ಏನಾಗ್ಬೋದು ಅಂತೇಳಿ. ರಿಸಲ್ಟ್ ಖಂಡಿತವಾಗಿಯೂ ಕೂಡ NDA ಕಡೆ ವಾಲತ್ತೆ ಅನ್ನೋದು exit poll ರಿಪೋರ್ಟ್ ಆಗಿರೋದ್ರಿಂದ ಬಹುತೇಕ ಸ್ಪಷ್ಟತೆ ಇದೆ. ಇದನ್ನು ಮೀರಿ ಕೂಡ ನಡಿಬೋದು. ಯಾಕೆಂತ ಹೇಳಿದರೆ ಒಂದು ಕ್ರಿಕೆಟ್ ಮ್ಯಾಚ್ ಆದರೂ ಅಷ್ಟೇ ಕೊನೆಯ ಓವರ್ ಏನು ಬೇಕಾದರೂ ಆಗ್ಬೋದು. ಅದೇ ರೀತಿಯಲ್ಲೂ ಕೂಡ ಫಲಿತಾಂಶ ಅನ್ನೋದೇ ಅಂತಿಮವಾಗಿ ಗ್ಯಾರಂಟಿ. Exit poll ರಿಪೋರ್ಟ್ ಅದುವೇ ಫೈನಲ್ ಅಲ್ಲ, ಬಟ್ ಈ ಹಿಂದೆ ಕೂಡ exit poll ರಿಪೋರ್ಟ್ ಎಷ್ಟೋ ಜನ ಮಾಡಿ ಕೊನೆಗೆ ಅದು ಉಲ್ಟಾ ಆಗಿದ್ದೂ ಇದೆ. ಹಾಗಾಗಿ ಈ exit poll ರಿಪೋರ್ಟ್ ಯಾವ ರೀತಿ ವರ್ಕೌಟ್ ಆಗಿದೆ, ಇದೆಲ್ಲ ನಿಜ ಆಗಿದೆಯಾ ಅನ್ನೋದು 4 ತಾರೀಕು ಸಂಜೆ ವೇಳೆ ಎಲ್ಲವೂ ಕೂಡ ಬಹಳಷ್ಟು ಸ್ಪಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ನಾವಿಲ್ಲಿ ಮುಗಿಸ್ತಾ ಇದ್ದೇವೆ. ಹೆಚ್ಚಿನ ಈ ವಿಚಾರದ ಬಗ್ಗೆ ಏನಾದರೂ ವಿಚಾರಗಳಿದ್ದರೆ ಅಥವಾ ಯಾರು ಗೆಲ್ಲಬಹುದು ಅನ್ನೋದರ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಕಾಯ್ತಾ ಇದ್ದರೆ ವಿಚಾರಗಳು, ಅದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.